ಕೇಂದ್ರ ಸರ್ಕಾರದವರು ಸ್ವಚ್ಛ ಭಾರತ್ ಅಭಿಯಾನ, ಸ್ವಚ್ಛ ಭಾರತ್ ಅಭಿಯಾನ ಅಂತ ಹೇಳಿ ಏನ್ ನಮ್ಮ ಮಿನಿಸ್ಟ್ರು ಬೊಂಬಡ ಹೊಡ್ಕೊಂಡು ಅಡ್ಡಾಡ್ತಾರೆ. ನಮ್ಮ ಪ್ರಹ್ಲಾದ್ ಜೋಶಿ ಅವರು 4 ಸಲ MP ಆದರೂ ಕೂಡ ಇಲ್ಲಿ ಹೊಳ್ ನೋಡೋಕ್ಕಾಗಿಲ್ಲ. ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವಾಲಯದ ಸಚಿವರವರು ಯಾಕೆ ನೋಡ್ತಾ ಇಲ್ಲ? ಯಾಕೆ ಇದು ಇಲ್ಲಿ ಸ್ವಚ್ಛ ಭಾರತ್ ಕಾಣ್ತಾ ಇಲ್ಲ ಅಂತನ ಅವ್ರಿಗೆ? ಅವ್ರ ಮನೆ ಮುಂದೆ ಮಾತ್ರ ಸ್ವಚ್ಛ ಇದ್ರೆ ಮುಗಿದೋತು. ಇಲ್ಲ ಆಜು ಬಾಜು ಇದ್ದವರೆಲ್ಲ ಬೇಕಂದ್ರೆ ದುರ್ನಾತದಿಂದ ನಾರ್ಕೋತ ಹೋಗ್ಲಿ. ಕೇಂದ್ರದಾಗ ಇವರು ಸಾಕಷ್ಟು ಹಣ, ಕೋಟಿಗಟ್ಟಲೆ ಹಣ, ಸಾವಿರಗಟ್ಟಲೆ ಹಣ ನಮ್ಮ ಮೇಲೆ ಸಾಲ ಹೊರಿಸಿ ನಾವು ಸ್ವಚ್ಛ ಮಾಡಕ್ಕೆ ಖರ್ಚು ಮಾಡೇವಿ, ನೈರ್ಮಲೀಕರಣಕ್ಕೆ ಖರ್ಚು ಮಾಡೇವಿ ಅಂತಾರೆ. ಇಲ್ಲಿ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಗೊತ್ತಾಗುತ್ತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರಿಗೆ. ಈ ಮೂಲಕ ನಾ ಆಮಂತ್ರಣ ಕೊಡ್ತೀನಿ ಪ್ರಧಾನಮಂತ್ರಿ ಅವ್ರಿಗೆ, ಬಂದು ಇದನ್ನು ಸ್ವಚ್ಛ ಮಾಡಿ ಹೋಗ್ರಿ ಅಂತ ಹೇಳಿ. ಅಲ್ಲಿ ಇಲ್ಲಿ ಕಸ ಹೊಡಿತೀರಿ ಬೇಡ್ರಿ ಮೋದಿ ಅವರೇ, ಬಂದು ಇಲ್ಲಿ ಕಸ ಹೊಡೆದು ಇದನ್ನು ಗೂಡಿಸಿ ಇದನ್ನೆಲ್ಲ ಸ್ವಚ್ಛ ಮಾಡಿಕೊಟ್ಟು ಹೋಗ್ಬರ್ರಿ ಅಂತ ಹೇಳಿ ಈ ಮೂಲಕ ನಾ ಪ್ರಧಾನಮಂತ್ರಿ ಅವ್ರಿಗೆ ಆಗ್ರಹ ಮಾಡ್ತೀನಿ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.